ಅಯ್ಯ, ಏನಯ್ಯ, ನಮ್ಮ ಊರಿಗೆ ಬರ ಬಂದಿದೆ. ಹೊಲದಲ್ಲಿ ಬೆಳೆಗಳು ಯಾವುದು ಕೂಡ ಚೆನ್ನಾಗಿ ಬೆಳೀತಾ ಇಲ್ಲ. ಯಾಕೆ ಅಂತ ಅರ್ಥ ಆಗ್ತಿಲ್ಲ. ಈ ಊರಲ್ಲಿ ನಮಗೆ ತಿನ್ಲಿಕ್ಕೆ ಕೂಡ ಏನೂ ಸಿಗ್ತಾ ಇಲ್ಲ. ಇದೇ ರೀತಿ ಯಾರಿಗೂ ಏನೂ ಸಿಗದೆ ತಿನ್ಲಿಕ್ಕೇನೆ ಕಷ್ಟ ಆದ್ರೆ ನಮ್ಮ ಊರಲ್ಲಿ ಯಾರೂ ಜೀವಂತವಾಗಿರಲ್ಲ. ರಂಗ, ಇದ್ರ ಬಗ್ಗೆ ನೀನೇನು ಆಲೋಚನೆ ಮಾಡಬೇಡ, ನಾನ್ ನೋಡ್ಕೋತೀನಿ. ಹೌದು, ಏನಿದು? ಯಾವ ವರ್ಷನೂ ಹೊಲದಲ್ಲಿ ಯಾವ ಬೆಳೆನೂ ಹಾಕಿದ್ರೆ ಈ ರೀತಿ ಆಗೋದಿಲ್ಲ. ಆದ್ರೆ ಈ ವರ್ಷ ಯಾಕೆ ಈ ರೀತಿ ಎಲ್ಲ ಅನಾಹುತ ಆಗ್ತಿದೆ? ಹೌದಯ್ಯ, ಅದೇ ಅಯ್ಯ, ನಮಗೂ ಕೂಡ ಚಿಂತೆ ಆಗಿದೆ. ನೀವೇ ಪರಿಷ್ಕರಣೆ ಮಾಡ್ಬೇಕು. ಸರಿ ಸರಿ, ಇವಾಗ ತಿನ್ಲಿಕ್ಕೆ ಎಲ್ಲರಿಗೂ ಆಹಾರ ಸಿಗ್ತಾ ಇದೆ ಅಲ್ವಾ? ಸ್ವಲ್ಪ ದಿನ ಹೀಗೇನೆ ಆದ್ರೆ ಮುಂದೆ ನೋಡೋಣ. ಸರಿ ಅಯ್ಯ, ಹಾಗಾದ್ರೆ ನಾನಿನ್ನು ಹೊರಡ್ತೀನಿ. ಸರಿ ರಂಗ. ಹಾಗೆ ಅಂತ ಹೇಳಿದ್ರು ಜಮೀನ್ದಾರರು. ಹೀಗೆ ರಂಗ ಜಮೀನ್ದಾರರ ಮನೆಯಿಂದ ನಡ್ಕೊಂಡು ಮನೆಗೆ ಹೋದ. ಹೀಗೆ ಕೆಲವು ದಿನಗಳು ಕಳೆಯಿತು. ಒಂದು ದಿನ ಜಮೀನ್ದಾರರಯ್ಯ ಊರಲ್ಲಿ ಏನೋ ಪಂಚಾಯಿತಿ ಇದೆ ಅಂತ ಹೊರಟ್ರು. ಆವಾಗ ದಾರಿಯಲ್ಲಿ ಒಬ್ರು ವಯಸ್ಸಾದ ವೃದ್ಧರನ್ನು ನೋಡಿದ್ರು. ಹ, ಎಲ್ಲೂ ನೋಡಿದ್ರು ಈ ಮುದುಕರೇ ಇದ್ದಾರೆ. ಅದಕ್ಕೇನೆ ಈ ಊರಿಗೆ ಬರ ಬಂದಿರುವ ಹಾಗಿದೆ. ಇವ್ರನ್ನ ಮಾತ್ರ ಈ ಊರಿಂದ ಆಚೆ ಕಳ್ಸಿದ್ರೆ ಈ ಊರು ಸ್ವಲ್ಪಾದ್ರೂ ಉದ್ಧಾರ ಆಗುತ್ತೆ. ಈ ಊರಲ್ಲಿ ಆಹಾರ ಪದಾರ್ಥಗಳ ಕೊರತೆ ಇದೆ, ಏನ್ ಮಾಡೋದು ಅಂತ ಆಲೋಚನೆ ಮಾಡ್ತಾ ಇದ್ದೆ. ಇಂಥವ್ರನ್ನ ಸರಿ ಮಾಡಿದ್ರೆ ಎಲ್ಲವೂ ಸರಿಯಾಗ್ಬೋದು. ಹೀಗೆ ಈ ವಿಚಾರದ ಬಗ್ಗೆ ಪಂಚಾಯಿತಿಯಲ್ಲಿ ಮಾತನಾಡೋಣ ಅಂತ ಪಂಚಾಯಿತಿ ಕಟ್ಟೆಗೆ ಹೋದಾಗ ಊರಿನ ಜನರು ಅಲ್ಲಿದ್ರು. ಇವತ್ತು ಪಂಚಾಯಿತಿನ ಆಮೇಲೆ ನೋಡೋಣ. ಇವತ್ತು ನಿಮ್ಮೆಲ್ಲರ ಜೊತೆ ಒಂದು ವಿಷಯದ ಬಗ್ಗೆ ಮಾತಾಡ್ಬೇಕು ಅಂತ ಇದ್ದೀನಿ. ಇಷ್ಟಕ್ಕೂ ಪಂಚಾಯಿತಿಗೆ ಎಲ್ಲರೂ ಬಂದಾಯ್ತಾ? ಆ ಅಯ್ಯ, ಪಂಚಾಯಿತಿಗೆ ಎಲ್ಲರೂ ಬಂದಿದ್ದಾರೆ. ವಿಷಯ ಏನು ಅಂತ ನೀವೇ ಹೇಳ್ಬೇಕು. ಆ ಸ್ವಲ್ಪ ನಿಲ್ಲೋ, ಹೇಳೋ ತನಕನೂ ನೀನು ಕಾಯೋದಿಲ್ವಾ? ಆ ಇವಾಗ ನಾನೊಂದು ವಿಚಾರನ ಹೇಳ್ತೀನಿ, ಎಲ್ಲರೂ ಸರಿಯಾಗಿ ಗಮನ ಇಟ್ಟು ಕೇಳಿ. ನಮ್ಮ ಊರಲ್ಲಿ ವೃದ್ಧರ ಸಂಖ್ಯೆ ಅಧಿಕ ಆಗ್ತಾ ಇದೆ. ಅವರು ಊರಲ್ಲಿ ಇರೋದ್ರಿಂದ ಮನೆಗಂತೂ ಯಾವ ಪ್ರಯೋಜನನೂ ಇಲ್ಲ. ಅದ್ರಿಂದ ಅವ್ರನ್ನ ಊರಲ್ಲಿ ಇಟ್ಕೊಳ್ಳದೆ ಊರಿಂದ ಹೊರಗಡೆ ಕಳ್ಸಿದ್ರೆ ಇವಾಗಿರುವ ಆಹಾರ ಪದಾರ್ಥಗಳಿಗೆ ತೊಂದರೆ ಕಡಿಮೆ ಆಗ್ಬೋದು. ಅದ್ರಿಂದ ಊರಲ್ಲಿ ಇರುವಂತಹ ವೃದ್ಧರನ್ನು ಇವಾಗ್ಲೇ ಊರಿನಿಂದ ಹೊರಗೆ ಹಾಕೋಣ ಅಂತ ಇದ್ದೀನಿ. ಅಯ್ಯ, ಏನಯ್ಯ? ಲೇ ರಂಗ, ನೀನಿದ್ರಲ್ಲಿ ತಲೆ ಹಾಕ್ಬೇಡ, ನಾನ್ ನೋಡ್ಕೋತೀನಿ. ನಿಮಗೆ ಅರ್ಧ ಗಂಟೆ ಕಾಲಾವಕಾಶ ಕೊಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿರುವ ವೃದ್ಧರನ್ನು ಊರಿಂದ ಆಚೆ ಬಿಟ್ಟು ಬನ್ನಿ. ಅವರು ಏನೇ ಆದ್ರೂ ನಮಗೇನೂ ತೊಂದರೆ ಇಲ್ಲ. ಇದೇ ನನ್ನ ಆಜ್ಞೆ. ಹಾಗೆ ಹೇಳಿ ಪಂಚಾಯಿತಿ ಕಟ್ಟೆಯಿಂದ ಮನೆಯ ಬಳಿ ಹೋದ. ಈ ಕಡೆ ಊರಿನ ಜನರು ಜಮೀನ್ದಾರರ ಮಾತನ್ನು ಮೀರಲು ಸಾಧ್ಯವಾಗದೆ ಅವರವರ ಮನೆಯಲ್ಲಿರುವ ವೃದ್ಧರನ್ನು ಊರಿಂದ ಆಚೆ ಕಳಿಸಿದ್ರು. ಆದ್ರೆ ಅದರಲ್ಲಿರುವ ವೀರ ಎನ್ನುವವನು ಮಾತ್ರ ಅವನ ತಾತನ ಬಳಿ, ತಾತ, ಊರಿನ ಜಮೀನ್ದಾರರು ಈ ರೀತಿ ಹೇಳ್ತಾರೆ ಅಂತ ಕನ್ಸಲ್ಲೂ ಊಹನೆ ಮಾಡಿಲ್ಲ. ಇವಾಗ ನೀನ್ ಎಲ್ಲಿಗೋಯ್ತೀಯ ತಾತ? ನಿನ್ನಿಂದ ಕೆಲ್ಸ ಮಾಡಕ್ಕೆ ಆಗೋದಿಲ್ಲ. ಕೆಲ್ಸ ಮಾಡಕ್ಕೆ ನಿನ್ಗೆ ಶಕ್ತಿನೂ ಇಲ್ಲ.
ಅಯ್ಯೋ ಮೊಮ್ಮಗನೇ, ನೀನು ನನ್ನ ಬಗ್ಗೆ ಏನೂ ಆಲೋಚನೆ ಮಾಡಬೇಡಪ್ಪ. ನಾನು ಕಾಡಿಗೆ ಹೋಗಿ ಅಲ್ಲಿ ಸಿಗುವಂತಹ ಹಣ್ಣು ಹಂಪಲು ತಿನ್ಕೊಂಡು ಹೀಗೆ ಬದುಕೋತೀನಿ. ನೀನು ನನ್ನ ಬಗ್ಗೆ ಚಿಂತೆ ಮಾಡಬೇಡ ಕಣೋ. ತಾತ, ನನಗೆ ಒಂದು ಆಲೋಚನೆ ಬಂದಿದೆ. ನಮ್ಮ ಮನೆಯಲ್ಲಿ ಹೇಗೋ ರಹಸ್ಯದ ಒಂದು ರೂಮ್ ಇದೆ ಅಲ್ವಾ? ಇವಾಗ ನಿಮ್ಮನ್ನ ಇಲ್ಲೇ ಬಿಟ್ಟೋಗ್ತೀನಿ. ರಾತ್ರಿ ಎಲ್ಲರೂ ಮಲಗಿ ನಿದ್ರೆ ಮಾಡಿದ್ಮೇಲೆ ನಿಮ್ಮನ್ನ ಬಂದು ಕರ್ಕೊಂಡೋಗ್ತೀನಿ. ಅಯ್ಯೋ, ಹಾಗೆಲ್ಲ ಬೇಡಪ್ಪ. ತಾತ, ನೀನು ಇದಕ್ಕೆ ಮಾತ್ರ ಅಡ್ಡಿ ಹೇಳ್ಬೇಡ. ನೀವು ಇಲ್ಲೇ ಇರಿ. ನಾನಿವಾಗ ಮನೆಗೆ ಹೋಗಿ ರಾತ್ರಿ ಎಲ್ಲರೂ ನಿದ್ರೆ ಮಾಡುವ ಸಮಯದಲ್ಲಿ ನಿಮ್ಮನ್ನ ಬಂದು ಕರ್ಕೊಂಡೋಗ್ತೀನಿ. ಹಾಗೆ ಅಂತ ವೀರ ಅವನ ತಾತನ ಜೊತೆ ಹೇಳಿ ಅಲ್ಲಿಂದ ಹೊರಟು ಬಂದ. ಹೀಗೆ ಸಮಯ ಕಳೀತು. ಹೀಗೆ ವೀರ ಎಲ್ಲರೂ ಮಲಗಿ ನಿದ್ರೆ ಮಾಡುವಾಗ ರಾತ್ರಿ ಸಮಯದಲ್ಲಿ ಅವನ ತಾತನ ಮನೆಗೆ ಕರ್ಕೊಂಡೋಗಿ ಆ ರಹಸ್ಯ ಕೋಣೆಯಲ್ಲಿ ಯಾರಿಗೂ ತಿಳಿಯದ ಹಾಗೆ ತನ್ನ ತಾತನನ್ನು ಭದ್ರವಾಗಿ ಇರಿಸಿದ. ವೀರ, ಇದೆಲ್ಲ ನಿನಗೆ ಬೇಕಾಗಿತ್ತ? ನಾನು ಹೇಗೋ ಮುದುಕ, ಎಲ್ಲೋ ಹೋಗಿ ಬದುಕೊಳ್ತಾ ಇದ್ದೆ. ಆದ್ರೆ ನೀನು ಇನ್ನೂ ಬಾಳಿ ಬದುಕ್ಬೇಕಾದವನು. ಹೀಗೆ ಜಮೀನ್ದಾರರಿಗೆ ಗೊತ್ತಿಲ್ಲದೆ ನನ್ನ ಇಲ್ಲಿಟ್ಟಿದೆಯಲ್ಲ, ಅವರಿಗೆ ವಿಷಯ ಮಾತ್ರ ಗೊತ್ತಾದ್ರೆ ಏನಾಗದಪ್ಪ? ಅಯ್ಯೋ ತಾತ, ಅದೆಲ್ಲ ನಾನ್ ನೋಡ್ಕೋತೀನಿ, ನೀವು ಅದ್ರ ಬಗ್ಗೆ ಆಲೋಚನೆ ಮಾಡಬೇಡಿ, ಹೋಗಿ ಮಲಗಿ ನಿದ್ರೆ ಮಾಡಿ ಹಾಗೆ ಅಂತ ಹೇಳಿದ. ಹೀಗೆ ಅವನ ತಾತ ತನ್ನ ಮೊಮ್ಮಗನ ಧೈರ್ಯವನ್ನು ಮೆಚ್ಚಿ ಮನಸ್ಸೊಳಗೆ ತುಂಬಾ ಸಂತೋಷಪಟ್ರು. ಹೀಗೆ ವೀರ ಯಾರಿಗೂ ತಿಳಿಯದೆ ಪ್ರತಿದಿನ ಅವನ ತಾತನನ್ನು ನೋಡಲು ಹೋಗಿ ಅವರಿಗೆ ಊಟವೆಲ್ಲ ಕೊಟ್ಟು ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ದ. ಅವನ ತಾತ ಕೂಡ ಅವನಿಗೆ ಹೇಗೆ ಇರಬೇಕು ಹೇಗೆ ಇರಬಾರ್ದು ಅಂತ ಎಲ್ಲ ಲೋಕ ಜ್ಞಾನವನ್ನು ಹೇಳಿಕೊಡ್ತಾ ಇದ್ರು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಬರ ಇನ್ನಷ್ಟು ಹೆಚ್ಚಾಯಿತು. ಊಟಕ್ಕೆ ಕೂಡ ಯಾರಿಗೂ ಏನೂ ಸಿಗದೆ ಜನರೆಲ್ಲ ತುಂಬಾ ಕಷ್ಟಪಡ್ತಾ ಇದ್ರು. ಇದ್ರಿಂದ ಊರಿನ ಜನರು ಮತ್ತೆ ಪಂಚಾಯಿತಿ ಕಟ್ಟೆಗೆ ಬಂದ್ರು. ಅಯ್ಯ, ಇನ್ನಷ್ಟು ಈ ಊರಲ್ಲಿ ಬರ ಜಾಸ್ತಿ ಆಗ್ತಾ ಇದೆ. ಎಲ್ರಿಗೂ ಧಾನ್ಯ ಕಡಿಮೆ ಆಗ್ತಾ ಇದೆ. ನಮ್ಮ ಬಳಿ ಇರುವ ಧಾನ್ಯವನ್ನು ಒಂದೇ ಕಡೆ ಕೂಡಿ ಹಾಕಿದ್ರೆ ಅದರಲ್ಲಿ ಬೇಕಾದವರಿಗೆ ತಗೋಬೋದು. ಅವಾಗ ಯಾರಿಗೂ ಯಾವ ಮೋಸನೂ ಆಗಲ್ಲ. ಹೌದಯ್ಯ, ಅವರು ಹೇಳೋದು ಕೂಡ ನಿಜಾನೇ. ಇದು ಒಳ್ಳೆ ಆಲೋಚನೆ. ನಿಜಾನೇ ರಾಮಲಮ್ಮ, ನೀವು ಹೇಳಿದ ಹಾಗೇನೆ ಮಾಡೋಣ. ಅಯ್ಯ, ಆದ್ರೆ ಇಷ್ಟು ಮೊತ್ತದ ಧಾನ್ಯವನ್ನು ಒಂದು ಕಡೆ ಕೂಡಾಕ್ಲಿಕ್ಕೆ ಒಂದು ದೊಡ್ಡ ಗೋಡೌನು ಬೇಕು. ಅದು ಎಲ್ಲವೂ ಇಲ್ಲ. ಹಾಗೆ ಅಂತ ಹೇಳ್ತಾ ಇದ್ದಂಗೆ ಒಬ್ಬ ವ್ಯಕ್ತಿ, ಅಯ್ಯ, ವೀರನ ಮನೆಯಲ್ಲಿ ಒಂದು ರಹಸ್ಯ ಕೋಣೆ ಇದೆ. ಅದು ತುಂಬಾ ದೊಡ್ಡದು. ಅಲ್ಲಿ ಧಾನ್ಯ ಇಟ್ರೆ ಯಾರೂ ತಗೊಂಡೋಗ್ಲಿಕ್ಕೂ ಸಾಧ್ಯ ಇಲ್ಲ, ರಕ್ಷಣೆಯಿಂದ ಇರುತ್ತೆ. ಹೌದು ವೀರ, ಇದು ಒಳ್ಳೆ ಆಲೋಚನೆ. ನೀನು ಒಪ್ಪಿಕೊಂಡ್ರೆ ಸಾಕು. ಅಯ್ಯೋ ಇಲ್ಲ ಅತ್ತೆ, ನನ್ನ ಮನೆಯಲ್ಲಿ ಆ ರೂಮಿನಲ್ಲಿ ಅಷ್ಟೊಂದು ಸ್ಥಳ ಇಲ್ಲ. ಅಲ್ಲಿ ಇದಕ್ಕೆ ಜಾಗನೂ ಇಲ್ಲ, ಬೇರೆ ಕಡೆ ನೋಡೋಣ. ವೀರ ಎಷ್ಟೇ ಹೇಳಿದ್ರು ಕೂಡ ಆ ಊರಿನ ಜನರು ಒಪ್ಪದೆ ಧಾನ್ಯಗಳನ್ನೆಲ್ಲ ತೆಗೆದುಕೊಂಡು ವೀರನ ಮನೆಗೆ ಹೋದ್ರು. ಊರಿನ ಜನರು ಅವನ ಮನೆಗೆ ಹೋಗಿ ಆ ಬಾಗಿಲು ಎಲ್ಲಿದೆ ಅಂತ ಹುಡ್ಕಾಡ್ತಾ ಇರುವಾಗ ಒಂದು ರೂಮಿನ ಬಾಗಿಲು ತೆಗೆದುಕೊಂಡಿತ್ತು. ಅದನ್ನು ಹೋಗಿ ತೆರೆದು ನೋಡಿದಾಗ ಅವರ ತಾತ ಅಲ್ಲಿದ್ರು. ಅಲ್ಲಿ ಬಂದಂತಹ ಜಮೀನ್ದಾರರು ಕೂಡ ವೀರನ ತಾತನನ್ನು ನೋಡಿ ತುಂಬಾನೇ ಕೋಪಪಟ್ರು.
ಏ ವೀರ, ಏನ್ ನಡೀತಾ ಇದೆ ಇಲ್ಲಿ? ನನ್ನ ಆಜ್ಞೆಯನ್ನು ಧಿಕ್ಕರಿಸುವಷ್ಟು ನಿನಗೆ ಧೈರ್ಯ ಬಂತಾ? ಎಲ್ಲ ವೃದ್ಧರನ್ನು ಈ ಊರಿನಿಂದ ಹೊರಗಡೆ ಕಳಿಸ್ಬೇಕು ಅಂತ ನಾನು ಆಜ್ಞೆ ಮಾಡಿದ ನಂತರವೂ ನೀನು ಈ ರೀತಿ ಮಾಡಿದೀಯಾ? ನೀನು ಮಾಡಿದ ತಪ್ಪಿಗೆ ಖಂಡಿತವಾಗಿ ನಿನಗೆ ಶಿಕ್ಷೆ ಆಗಲೇಬೇಕು. ನಾಳೆ ಬೆಳಿಗ್ಗೆ ಪಂಚಾಯಿತಿ ಕಟ್ಟೆಯಲ್ಲಿ ನಿನಗೆ ಶಿಕ್ಷೆ ವಿಧಿಸ್ತೀನಿ ಹಾಗೆ ಅಂತ ಹೇಳಿ ಜಮೀನ್ದಾರರು ಅಲ್ಲಿಂದ ಕೋಪದಿಂದ ಹೊರಟು ಹೋದ್ರು. ಮರುದಿನ ಬೆಳಿಗ್ಗೆ ಪಂಚಾಯಿತಿಯಲ್ಲಿ ಎಲ್ಲರೂ ಬಂದ್ರು. ಅವನಿಗೆ ಕೊಡಬೇಕಾದ ಶಿಕ್ಷೆ ಬಗ್ಗೆ ಪ್ರಕಟಣೆ ಮಾಡುವಾಗ, ಅಯ್ಯ, ಒಂದು ದೊಡ್ಡ ಸಮಸ್ಯೆ ಬಂದಿದೆ. ಊರಲ್ಲಿ ತಿನ್ಲಿಕ್ಕೆ ಧಾನ್ಯಗಳಿಲ್ಲದೆ ನಾಲ್ಕು ಜನ ಉಸಿರಾಟದ ತೊಂದರೆಯಿಂದ ನರಳ್ತಾ ಇದ್ದಾರೆ. ಆ ಮಾತನ್ನು ಕೇಳಿ ಊರಿನ ಜನರೆಲ್ಲ ತುಂಬಾ ಗಾಬರಿ ಪಡ್ತಾ ಇದ್ರು. ಆಗ ಪಂಚಾಯಿತಿಗೆ ಬಂದಂತಹ ವೀರನ ತಾತ, ಇಲ್ ನೋಡಿಯಪ್ಪ, ಯಾರೂ ಗಾಬರಿ ಪಡಬೇಡಿ. ಅವರು ತಲೆ ತಿರುಗಿ ಕೆಳಗೆ ಬಿದ್ದಿದ್ದಾರೆ ಅಂದ್ರೆ ಅವರಿಗೆ ಆಯಾಸ ಆಗಿರ್ಬೇಕು. ಅವರಿಗೆ ತಕ್ಷಣ ನೀರಿನಲ್ಲಿ ನಿಂಬೆ ರಸ ಕಲಿಸಿ ಕುಡಿಸಿ, ನಂತರ ಅವರ ಹೊಟ್ಟೆ ತುಂಬ ಬಿಸಿ ಬಿಸಿ ಊಟ ಕೊಡಿ, ಅಷ್ಟೇ ಸಾಕು, ಇನ್ನೇನು ಬೇಡ. ಹಾಗೆ ಅಂತ ಹೇಳಿದ್ರು ಕೂಡ ಗೊಂದಲದಲ್ಲಿರುವ ಜನ ತಾತನ ಮಾತನ್ನು ಕೇಳದೆ ಅವರ ಇಷ್ಟ ಬಂದಂತೆ ಏನೇನೋ ಮಾಡಲು ಹೋದ್ರು. ಆದ್ರೂ ಕೂಡ ಆ ಊರಲ್ಲಿ ಬರ ಕಡಿಮೆಯಾಗಲೇ ಇಲ್ಲ. ಮತ್ತೆ ಪುನಃ ಮಾರನೇ ದಿನನೇ ಮತ್ತೊಮ್ಮೆ ಆ ಊರಿನಲ್ಲಿ ಪಂಚಾಯಿತಿಯನ್ನು ಕರೆದ್ರು. ಆವಾಗ ವೀರ ಧೈರ್ಯವಾಗಿ ಮುಂದೆ ಬಂದು, ಅಯ್ಯ, ಹೊಲದಲ್ಲಿ ಧಾನ್ಯನ ಬೆಳೆದ್ರೆ ತಾನೇ ನಮಗೆ ಈ ರೀತಿ ಕಷ್ಟ ಬರದೇ ಇರುತ್ತೆ. ನಾವು ಹೊಲಕ್ಕೆ ಹೋಗುವಾಗ ಆ ಕಡೆ ಈ ಕಡೆ ದಾರಿ ಇದೆ ಅಲ್ವಾ, ಆ ದಾರಿಯನ್ನು ಅಗೆದು ಅಲ್ಲಿ ನಾವು ಧಾನ್ಯವನ್ನು ಬಿತ್ತನೆ ಮಾಡೋಣ. ನಾವು ನಮ್ಮ ಹೊಲದಲ್ಲಿ ಎಷ್ಟೋ ಸಲ ಬೆಳೆನ ಬೆಳೆದಿದ್ದೀವಿ, ಅದ್ರಿಂದ ಆ ಮಣ್ಣು ಅದರ ಶಕ್ತಿಯನ್ನು ಕಳೆದುಕೊಂಡಿರುತ್ತೆ. ಪಕ್ಕದಲ್ಲೇ ಖಾಲಿ ಇರುವ ಭೂಮಿಯಲ್ಲಿ ಇದುವರೆಗೂ ಯಾವ ಬೆಳೆಯನ್ನು ಬೆಳೆಯದ ಕಾರಣ ಭೂಮಿ ಚೆನ್ನಾಗಿರುತ್ತೆ. ಒಂದು ಸಲ ಪ್ರಯತ್ನ ಮಾಡಿ ನೋಡೋಣ ಹಾಗೆ ಅಂತ ಹೇಳಿದ. ಆದ್ರೂ ಆ ಮಾತನ್ನು ಯಾರೂ ನಂಬಲಿಲ್ಲ. <laughs> ದಾರಿಯಲ್ಲಿ ಎಲ್ಲಾದ್ರೂ ಧಾನ್ಯ ಬೆಳೆಯಲು ಸಾಧ್ಯವಾಗುತ್ತಾ? ಇದೆ ಅಂತ ಹುಚ್ಚು ಯೋಚನೆ. ಊರಿನ ಜನರು ಕೂಡ ನಗ್ತಾ ಇದ್ರು. ಆದ್ರೆ ವೀರ ಹಠ ಹಿಡಿದ ವಿಕ್ರಮಾದಿತ್ಯನಂತೆ, ಹ, ಯಾರು ನನ್ ಮಾತು ಕೇಳಿದ್ರು ಕೇಳದಿದ್ರು ನಾನು ಮಾತ್ರ ನನ್ನ ಹೊಲದ ಪಕ್ಕದಲ್ಲಿರುವ ಸ್ವಲ್ಪ ಜಾಗದಲ್ಲಿ ಬಿತ್ತನೆಯನ್ನು ಮಾಡೇ ಮಾಡ್ತೀನಿ ಹಾಗೆ ಹೇಳಿ ವೀರ ಅವನ ಹೊಲದ ಪಕ್ಕದಲ್ಲಿರುವ ದಾರಿಯನ್ನು ಅಗೆದು ಬಿತ್ತನೆ ಮಾಡಿದ. ಸ್ವಲ್ಪ ದಿನಗಳಲ್ಲೇ ಆ ದಾರಿಯಲ್ಲಿ ಹಾಕಿದ ಬಿತ್ತನೆಗಳು ಧಾನ್ಯ ಬರಲಾರಂಭಿಸಿತು. ಅದನ್ನು ನೋಡಿದ ಊರಿನ ಜನರು ಆಶ್ಚರ್ಯಪಟ್ಟು ಅವರು ಕೂಡ ಹಾಗೇನೆ ಅವರ ದಾರಿಯಲ್ಲೇ ಬಿತ್ತನೆ ಮಾಡಲು ಆರಂಭಿಸಿದ್ರು. ಸ್ವಲ್ಪ ದಿನಗಳಲ್ಲೇ ಹೊಲದಲ್ಲಿ ಹಾಕಿದ ಬಿತ್ತನೆಗಿಂತ ರಸ್ತೆಯಲ್ಲಿ ಹಾಕಿದ ಬಿತ್ತನೆ ಚೆನ್ನಾಗಿ ಬೆಳೆದಿತ್ತು. ಹೀಗೇನೆ ಆ ಊರಲ್ಲಿ ಬರ ಕೂಡ ದೂರವಾಯಿತು. ಊರಿನ ಜನರೆಲ್ಲ ಸಂತೋಷಪಟ್ರು. ಆಗ ಊರಿನ ಜನರೆಲ್ಲ ಅವನನ್ನು ಮೆಚ್ಚಿಕೊಂಡು, ಸಭಾಷ್ ವೀರ, ನಿನ್ನ ಬುದ್ಧಿವಂತೆಗೆ ನನ್ನ ನಮಸ್ಕಾರಗಳು. ನಾವು ಎಷ್ಟೇ ಹೇಳಿದ್ರೂ ನೀನು ಮಾತ್ರ ಹಠ ಮಾಡಿ ಬಿತ್ತನೆಯನ್ನು ಮಾಡಿದೆ. ಹೀಗೆ ಈ ರೀತಿ ಆಲೋಚನೆ ಎಲ್ಲಿಂದಪ್ಪ ಬಂತು?
ಅಯ್ಯ, ಇದು ನನ್ನ ಬುದ್ಧಿವಂತಿಕೆ ಇಲ್ಲ, ಇದೆಲ್ಲ ನನ್ನ ತಾತನ ಅನುಭವದಿಂದನೇ ಆಗಿದ್ದು. ಇದೆಲ್ಲದಕ್ಕೂ ಮೂಲ ಕಾರಣ ನಮ್ಮ ತಾತನೇ. ಅವರು ನನ್ನ ಮನೆಯಲ್ಲಿದ್ದಿದ್ದಕ್ಕೆ ನನಗೆ ಯಾವ ಶಿಕ್ಷೆನೂ ವಿಧಿಸಬೇಡಿ. ವೃದ್ಧರು ಯಾವ ಕೆಲಸನೂ ಮಾಡದೆ ನಮ್ಮ ಮನೆಯಲ್ಲೇ ಇದ್ದು ನಮಗೆ ಉತ್ತಮವಾದ ಸಲಹೆ ಕೊಡ್ತಾರೆ. ಅವರ ಅನುಭವನೇ ನಮಗೆ ನಿಜವಾದ ಸಂಪತ್ತು. ನನ್ನ ತಾತ ಒಬ್ಬರ ಆಲೋಚನೆಯಿಂದ ನಮ್ಮ ಊರಲ್ಲಿ ಇಷ್ಟು ದೊಡ್ಡ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ. ಹಾಗಾದ್ರೆ ನಮ್ಮ ಊರಿನ ವೃದ್ಧರೆಲ್ಲ ಮತ್ತೆ ನಮ್ಮ ಊರಿಗೆ ಹಿಂತಿರುಗಿ ಬಂದ್ರೆ ನಮ್ಮ ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗ್ಬೋದು. ವೃದ್ಧಾಪ್ಯ ಅಂದ್ರೆ ಅದು ಸ್ವಲ್ಪ ದಿನಗಳ ಅನುಭವ ಅಷ್ಟೂ ಅಲ್ಲದೆ ಅವರು ವ್ಯರ್ಥ ಏನೂ ಅಲ್ಲ. ವೀರ, ನೀನು ಹೇಳಿದ್ದು ನಿಜವಾಗಲೂ ಸತ್ಯದ ವಿಚಾರ. ನಾನು ಇಷ್ಟು ದಿನ ವೃದ್ಧರ ಪ್ರಾಮುಖ್ಯತೆಯನ್ನು ತಿಳ್ಕೊಂಡಿಲ್ಲ. ಇವತ್ತು ನೀನು ನನ್ನ ಕಣ್ತೆರೆದೆ. ಇವಾಗ್ಲೇ ಹೋಗಿ ನಮ್ಮ ಊರಿನಿಂದ ಹೊರಗಡೆ ಹಾಕಿದ ವೃದ್ಧರನ್ನು ಗೌರವದೊಂದಿಗೆ ಕರ್ಕೊಂಡ್ ಬರೋಣ. ಹಳೆಯ ಆಚಾರ ವಿಚಾರಗಳು ವ್ಯಕ್ತಿಗಳನ್ನು ನಮ್ಮ ಊರಿನಿಂದ ಹೊರಗೆ ಹಾಕದೆ ಅವರನ್ನು ಮತ್ತೆ ಕರ್ಕೊಂಡ್ ಬಂದು ನಮ್ಮ ಊರಿಗೆ ಇರುವ ಸಮಸ್ಯೆಯನ್ನು ಪರಿಹರಿಸಬಹುದು. ಹೀಗೆ ಆ ಊರಿನಿಂದ ಹೊರಗಡೆ ಕಳಿಸಲ್ಪಟ್ಟ ಎಲ್ಲ ವೃದ್ಧರನ್ನು ಮತ್ತೆ ಆ ಊರಿಗೆ ಕರ್ಕೊಂಬಂದ್ರು. ಹೀಗೆ ಆ ಊರಿಗೆ ಯಾವಾಗ ಏನೇ ಸಮಸ್ಯೆ ಬಂದ್ರೂ ಮೊದಲು ಆ ವೃದ್ಧರ ಬಳಿ ಕೇಳಿ ಪರಿಹಾರವನ್ನು ಕಂಡ್ಕೊಳ್ತಾ ಇದ್ರು. ವೀರನಿಗೆ ಮದ್ವೆ ಆಗುವಾಗ ಸಂಬಂಧಿಕರು, ಅವನ ಗೆಳೆಯರು ಎಲ್ಲರೂ ಬಂದ್ರು. ವೀರ ತುಂಬಾನೇ ಬಡವ. ಲೇ ವೀರ, ನಿನಗೆ ತಿನ್ಲಿಕ್ಕೆ ಊಟ ಇಲ್ಲದಿದ್ರೂ ನಿನಗೆ ಈ ಮದುವೆ ಅವಶ್ಯಕತೆ ಇದೆಯಾ? ಅದು ಅಲ್ಲದೆ ಈ ಮದುವೆಗೆ ನಮ್ಮೆಲ್ಲರನ್ನ ಕರೆದು ನಮಗೆ ತರಕಾರಿ ಊಟ ಹಾಕಿ ಕಳಿಸ್ತಾ ಇದೀಯಾ, ಇದಕ್ಕೆ ನಾವು ಬರ್ಬೇಕಾಗಿತ್ತಾ? ಹೀಗೆ ವೀರನ ಗೆಳೆಯನಾದ ರಾಮು ಎಲ್ಲರ ಸಮ್ಮುಖದಲ್ಲಿ ವೀರನನ್ನು ಅವಮಾನ ಮಾಡಿದ. ಲೇ ರಾಮು, ನಾನು ಇರೋದ್ರಲ್ಲಿ ಜೀವನ ಮಾಡ್ತೀನಿ. ನನಗೆ ಇಲ್ಲದಿದ್ರೂ ನಾನು ನನ್ನ ಹೆಂಡತಿಗೆ ಊಟ ಕೊಡ್ತೀನಿ. ಅದು ಅಲ್ಲದೆ ನಮ್ಮದು ಬಡತನ ಕುಟುಂಬ, ಹೀಗೇನೇ ಇರ್ತೀವಿ, ನೀವಾದ್ರೂ ಇರೋರು ಹಾಗೆ ಅಂತ ದುಃಖ ಪಟ್ಕೊಂಡು ಹೇಳ್ಕೊಂಡ. <laughs> ಸರಿ ಸರಿ, ನೀನು ಬೇಜಾರ್ ಮಾಡ್ಬೇಡ. ನಿನ್ನ ಬೇಜಾರ್ ಮಾಡ್ಬೇಕು ಅಂತ ನಾನೇನು ಹೇಳಲಿಲ್ಲ. ಬಂದ ಹುಡುಗಿನ ನೀನ್ ಹೇಗೆ ನೋಡ್ಕೋಬೇಕು ಅಂತ ಹೇಳಿದ್ದು ಅಷ್ಟೇ. ನೀನೇನು ಬೇಜಾರ್ ಮಾಡ್ಕೋಬೇಡ, ಸುಮ್ನೆ ಹೇಳ್ದೆ ಅಷ್ಟೇ ಹಾಗೆ ಅಂತ ಹೇಳಿದ ರಾಮು. ಆಗ ವೀರ ಮಾತ್ರ ರಾಮು ತನ್ನನ್ನು ಇಷ್ಟು ಕೇವಲವಾಗಿ ಇಷ್ಟು ಜನರ ಮುಂದೆ ಹೇಳ್ಬಿಟ್ಟಲ್ಲ, ಹೇಗೆ ನಾನು ನನ್ನ ಹೆಂಡ್ತಿನ ಕಾಪಾಡೋದು ಅಂತ ಮನ್ಸೊಳಗೆ ಕೊರಗ್ತಾ ಇದ್ದ. ಮದುವೆಯಲ್ಲಿ ಎಲ್ಲರ ಮುಂದೆ ಮರ್ಯಾದೆ ಹೋದ ರೀತಿ ಅನ್ಸ್ತು ವೀರನಿಗೆ. ಮದುವೆಯಾದ ಮರುದಿನ ವೀರ ಹೊರಗಡೆ ಅಂಗಳದಲ್ಲಿ ಕೂತ್ಕೊಂಡು ಏನೋ ಆಲೋಚನೆ ಮಾಡ್ತಿದ್ದ. ಬಡವನಾಗಿ ಹುಟ್ಟಿದ್ದು ಬಿಟ್ರೆ ನಾನು ಮಾಡಿದ್ದು ಏನೂ ತಪ್ಪಲ್ಲ. ಆ ರಾಮು ನನ್ನ ಹೆಂಡತಿನ ನಾನು ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ ಅಂತ ಎಲ್ಲರ ಸಮ್ಮುಖದಲ್ಲಿ ನನ್ನ ಎಷ್ಟು ಕೇವಲವಾಗಿ ಮಾತಾಡ್ದ. ಆದ್ರೆ ಇವಾಗಿಂದ ಇವಾಗ ನಾನು ಹೇಗೆ ಹಣವನ್ನು ಸಂಪಾದನೆ ಮಾಡೋದು ಹಾಗೆ ಅಂತ ವೀರ ಆಲೋಚನೆ ಮಾಡುವಾಗ ಅವನ ಹೆಂಡತಿ ಅಲ್ಲಿಗೆ ಬಂದ್ಲು. ಏನ್ರಿ, ನಮ್ಮ ಮದುವೆ ಆದ ಕ್ಷಣದಿಂದ ನಾನು ಕೂಡ ನೋಡ್ತಾ ಇದ್ದೀನಿ, ನೀವ್ ಯಾಕೊಂಥರ ಇದ್ದೀರಾ? ಏನೂ ಇಲ್ಲ ಲಕ್ಷ್ಮಿ, ಮದುವೆಯ ಮಂಟಪದಲ್ಲಿ ನನ್ನ ಗೆಳೆಯ ರಾಮು ನನ್ನ ಕೇವಲವಾಗಿ ಮಾತಾಡ್ದ ಅಲ್ಲ, ಅದ್ರ ಬಗ್ಗೆನೇ ಆಲೋಚನೆ ಮಾಡ್ತಿದ್ದೀನಿ. ಏನ್ರಿ ನೀವು ಇಂತಹ ಸಣ್ಣ ಸಣ್ಣ ವಿಚಾರಕ್ಕೆಲ್ಲ ನೀವು ಈ ರೀತಿ ಬೇಜಾರ್ ಮಾಡೋದು ತಪ್ಪು. ಅವರು ಹೇಳಿದ ಮಾತನ್ನೆಲ್ಲ ಬಿಡಿ, ನಾಳೆಯಿಂದ ನಾವು ಏನಾದ್ರೂ ಒಂದು ವ್ಯಾಪಾರ ಮಾಡೋಣ, ಆವಾಗ ನಾಲ್ಕು ದುಡ್ಡಾದ್ರೂ ಬರುತ್ತೆ ಅಲ್ವಾ?
ವ್ಯಾಪಾರನ? ಏನ್ ವ್ಯಾಪಾರ ಲಕ್ಷ್ಮಿ? ರೀ, ನಮಗೆ ಸ್ವಲ್ಪ ಜಾಗ ಇದೆ ಅಲ್ವಾ? ಆ ಜಾಗದಲ್ಲಿ ತರಕಾರಿನ ಬೆಳೆದು ಅದರ ವ್ಯಾಪಾರವನ್ನು ಮಾಡೋಣ. ಆವಾಗ ನಮಗೂ ಕೂಡ ತುಂಬಾ ಹಣ ಬರುತ್ತೆ ಅಲ್ವಾ? ಹೌದು ಲಕ್ಷ್ಮಿ, ನೀನು ಹೇಳಿದ ಮಾತು ಕೂಡ ಸರಿನೇ. ಇಷ್ಟು ದಿನ ನಮ್ಮ ಹೊಲದಲ್ಲಿ ನಾನು ಬೆಳೆನ ಬೆಳೆದು ಕಡಿಮೆ ಬೆಲೆಗೆ ಮಾರಾಟ ಮಾಡಿದೆ. ಇನ್ನು ಮುಂದೆ ತರಕಾರಿಯ ಬಿತ್ತನೆ ಮಾಡಿ ಸಂತೆಯಲ್ಲಿ ನಾನು ವ್ಯಾಪಾರ ಮಾಡ್ತೀನಿ. ನನ್ನ ಹೆಂಡತಿ ಲಕ್ಷ್ಮಿ ತುಂಬಾನೇ ಬುದ್ಧಿವಂತೆ. ನಿನ್ನಂಥ ಹೆಂಡತಿ ಸಿಗ್ಲಿಕ್ಕೆ ನಾನು ತುಂಬಾನೇ ಪುಣ್ಯ ಮಾಡಿರ್ಬೇಕು. ಸಾಕು ಸಾಕು, ನನ್ ಬಗ್ಗೆ ಹೊಗಳಿದೆಲ್ಲ ಸಾಕು. ನಾಳೆ ಬಿತ್ತನೆ ಮಾಡ್ಲಿಕ್ಕೆ ಬೇಕಾದ ವಸ್ತುಗಳನ್ನ ತಗೊಂಬನ್ನಿ. ಹೋಗಿ ಸಂತೆಗೆ ಹೋಗಿ ಬನ್ರಿ. ಸರಿ ಲಕ್ಷ್ಮಿ, ನೀನು ಬೇಗ ಹೋಗಿ ಅಡಿಗೆ ಮಾಡು. ನಾನ್ ಮಾರ್ಕೆಟಿಗೆ ಹೋಗಿ ನಾಳೆ ಬಿತ್ತನೆಗೆ ಬೇಕಾದ ಬಿತ್ತನೆನ ತರ್ತೀನಿ. ಹೀಗೆ ಮಾರ್ಕೆಟಿಗೆ ಹೋಗಿ ತರಕಾರಿ ಬಿತ್ತನೆಗಳನ್ನು ತಂದ. ಹಾಗೆ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಮರುದಿನ ಬೆಳಿಗ್ಗೆ ಅಲ್ಲಿ ಬಿತ್ತನೆ ಮಾಡ್ಲಿಕ್ಕೆ ಬೇಕಾದ ನೇಗಿಲು, ಹಾಗೇನೆ ಇನ್ನೊಂದು ಕೈಯಲ್ಲಿ ಹಸು ಇವುಗಳನ್ನು ಕರ್ಕೊಂಡು ಇಬ್ಬರು ಹೊಲಕ್ಕೆ ಹೋದ್ರು. ನಮ್ಮ ಕೈಯೇ ನಮಗೆ ಲಾಭ ರೀ. ಹೌದು ಲಕ್ಷ್ಮಿ, ನಾವು ಬಡವರು, ನಮಗೆ ಇರುವ ಕಷ್ಟ ಕೂಡ ತುಂಬಾ ದೊಡ್ಡದು. ಒಂದು ದಿನ ಹೊಲದಲ್ಲಿ ಬಿತ್ತನೆ ಮಾಡಿ ಆ ನಂತರ ಮನೆಗೆ ಹೋದ. ಹೀಗೆ ಪ್ರತಿದಿನ ಹೊಲಕ್ಕೆ ಬಂದು ಅಲ್ಲಿ ವ್ಯವಸಾಯವನ್ನು ಮಾಡಿ ಆ ನಂತರ ಸಂತೋಷದಿಂದ ಮನೆಗೆ ಹೊರಟೋಗ್ತಿದ್ರು. ಹೀಗೆ ಕೆಲವು ದಿನಗಳು ಕಳೆಯಿತು. ಚೆನ್ನಾಗಿ ತರಕಾರಿ ಕೂಡ ಬೆಳೆದಿ ನಿಂತಿತ್ತು. ಸಂತೋಷವಾಯಿತವರಿಬ್ಬರಿಗೂ. ಲಕ್ಷ್ಮಿ, ನೋಡ್ದಾ ಎಷ್ಟು ತರಕಾರಿ ಸಿಕ್ಕಿದೆ ಅಂತ? ಹೌದು ರೀ, ನಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆ. ಪಕ್ಕದ ಊರಿಗೆ ಸ್ವಲ್ಪ ತರಕಾರಿನ ಕುಯ್ಕೊಂಡೋಗಿ ಮಾರಾಟ ಮಾಡಿ ಬರೋಣ ರೀ. ಸರಿ ಲಕ್ಷ್ಮಿ, ನೀನು ಆ ಕಡೆ ತರಕಾರಿ ಕುಯ್ಯಿ, ನಾನು ಈ ಕಡೆ ಕುಯ್ತೀನಿ. ಸರಿ ರೀ, ಬೇಗ ಬೇಗ ಕುಯ್ಯೋಣ. ನಮಗಿಂತ ಮುಂಚಿತವಾಗಿ ಮಾರ್ಕೆಟಲ್ಲಿ ತುಂಬಾ ಜನ ಬಂದ್ರೆ ನಮಗೇನೆ ಕಷ್ಟ ಆಗೋದು. ಅದ್ರಿಂದ ಎಲ್ಲರೂ ಬರುವುದಕ್ಕೆ ಮುಂಚಿತವಾಗಿ ನಾವೇ ಹೋಗೋಣ. ಸರಿ ಲಕ್ಷ್ಮಿ, ಬೇಗ ಕುಯ್ತೀನಿ. ಹೀಗೆ ಗಂಡ ಹೆಂಡತಿ ಇಬ್ಬರು ಬುಟ್ಟಿಯನ್ನು ತೆಗೆದುಕೊಂಡು ಹೋಗಿ ತರಕಾರಿಯನ್ನು ಕುಯ್ದು ಆ ನಂತರ ವ್ಯಾಪಾರಕ್ಕೆ ಅಂತ ಹೋದ್ರು. ಮೊದಲ ದಿನ ಅಷ್ಟೊಂದು ವ್ಯಾಪಾರವಾಗಲಿಲ್ಲ. ಲಕ್ಷ್ಮಿ, ಏನ್ ಲಕ್ಷ್ಮಿ, ಯಾರು ಬಂದು ತರಕಾರಿ ತಗೊಳ್ತಾ ಇಲ್ಲ? ರೀ, ನೀವೇನು ಬೇಜಾರ್ ಮಾಡ್ಬೇಡಿ, ನಾವು ಉತ್ತಮ ತರಕಾರಿಯನ್ನು ಬೆಳೆದಿದ್ದೀವಿ, ಖಂಡಿತ ಬರ್ತಾರೆ. ಹಾಗೆ ಅಂತ ಹೇಳ್ತಾ ಇರುವಾಗ ಒಬ್ರು ಅಜ್ಜಿ ಅವರ ಅಂಗಡಿಗೆ ಬಂದ್ರು. ಅರೆರೇ, ಟೊಮೆಟೊ ಒಳ್ಳೆ ತಾಜಾ ಆಗಿದೆ, ಬೆಂಡೆಕಾಯಿನೂ ಚೆನ್ನಾಗಿದೆ, ನೋಡಮ್ಮ, ನನಗೆ ಒಂದೊಂದ್ ಕೆಜಿ ಹಾಕು. ಹಾಗೆ ಅಂತ ಹೇಳ್ತಾ ಇದ್ದಂಗೆ ಜನರು ಇದ್ದಕ್ಕಿದ್ದಂಗೆ ಗುಂಪುಗಟ್ಟಿ ಬಂದ್ರು. ಹೀಗೆ ಆ ದಿನ ಸಂಜೆ ಆಗುವಷ್ಟರಲ್ಲಿ ಅವರು ತಂದಿದ್ದ ತರಕಾರಿಯೆಲ್ಲ ಖಾಲಿಯಾಗಿ ಅವರ ಕೈಚೀಲ ತುಂಬಿತು. ಅದನ್ನು ನೋಡಿ, ನೋಡು ಲಕ್ಷ್ಮಿ, ನಾವು ಪಟ್ಟ ಕಷ್ಟಕ್ಕೆ ಎಷ್ಟೊಂದು ಪ್ರತಿಫಲ ಸಿಕ್ಕಿದೆ. ಇವತ್ತು ನಾವು ಕಷ್ಟಪಟ್ಟಿದ್ದಕ್ಕೆ ಇವಾಗ ತುಂಬಾ ಸಂತೋಷವಾಗಿದ್ದೀವಿ. ಲಕ್ಷ್ಮಿ, ನನ್ನ ಜೀವನದಲ್ಲಿ ಇಷ್ಟೊಂದು ಹಣನ ನಾನು ನನ್ನ ಕಣ್ಣಾರೆ ನೋಡ್ಲೇ ಇಲ್ಲ. ಇದೇನ್ರಿ ಇದು? ನಾವು ಇನ್ಮುಂದೆ ಪ್ರತಿದಿನ ಹೊಲದಲ್ಲಿ ತರಕಾರಿ ಬಿತ್ತನೆ ಮಾಡಿ ತರಕಾರಿ ವ್ಯಾಪಾರ ಮಾಡ್ತೀವಲ್ವಾ, ಆವಾಗ ಇದಕ್ಕಿಂತ ಜಾಸ್ತಿಯಾಗಿಯೇ ಬರ್ತಾ ಇರುತ್ತೆ, ನೋಡ್ತಾ ಇರಿ. ಇನ್ನು ಮುಂದೆ ಕೂಡ ಇದೇ ರೀತಿ ನಾವು ವ್ಯವಸಾಯವನ್ನು ಮಾಡೋಣ ರೀ.
ಹೌದು ಲಕ್ಷ್ಮಿ, ಇದೇ ರೀತಿ ವ್ಯವಸಾಯ ಮಾಡಿ ವ್ಯಾಪಾರವನ್ನು ತುಂಬಾ ಚೆನ್ನಾಗಿ ಮಾಡ್ಬೇಕು, ಹಣವನ್ನು ಸಂಪಾದನೆ ಮಾಡ್ಬೇಕು. ಹೀಗೆ ಸ್ವಲ್ಪ ದಿನದಲ್ಲಿ ಅವರು ಚೆನ್ನಾಗಾದ್ರು. ಮದುವೆಗೆ ಬಂದು ಅವಮಾನ ಮಾಡಿದಂತಹ ರಾಮು ವಿಷಯಕ್ಕೆ ಬಂದ್ರೆ ಅವನು ಆ ವ್ಯಾಪಾರ ಈ ವ್ಯಾಪಾರ ಮಾಡಿ ಕೊನೆಗೆ ನಷ್ಟವನ್ನೇ ಅನುಭವಿಸಿದ. ವೀರನ ಹಾಗೇನೆ ತರಕಾರಿ ವ್ಯಾಪಾರವನ್ನು ಮಾಡ್ಬೇಕು ಅಂತ ಆಲೋಚನೆ ಮಾಡ್ದ. ಹಾಗೆ ಸಾಲ ಮಾಡಿ ವ್ಯವಸಾಯವನ್ನು ಮಾಡ್ದ, ಆದರೆ ನಷ್ಟವನ್ನೇ ಅನುಭವಿಸಿದ. ಹೀಗಿರುವಾಗ ಒಂದು ದಿನ, ಅಯ್ಯೋ ಮನೆನೂ ಹೋಯ್ತು, ಹಣನೂ ಹೋಯ್ತು, ಇವಾಗ ಹೇಗೆ ಜೀವನ ಮಾಡೋದು ಹಾಗೆ ಅಂತ ಅವನು ಆಲೋಚನೆ ಮಾಡ್ತಾ ಇದ್ದಾಗ ಅವನ ಗೆಳೆಯನಾದ ವೀರನ ನೆನಪು ಬಂದು ವೀರನನ್ನು ಒಮ್ಮೆ ಹೋಗಿ ನೋಡಿ ಬರೋಣ ಅಂತ ಬಂದ. ಆ ಸಮಯದಲ್ಲಿ ಲಕ್ಷ್ಮಿ ವೀರ ಇಬ್ಬರು ವ್ಯಾಪಾರ ಮಾಡಿ ಬಂದ ಹಣವನ್ನು ಲೆಕ್ಕಾಚಾರ ಮಾಡ್ತಾ ಇದ್ರು. ಅರೇ ರಾಮು, ಹೇಗೋ ಇದ್ದೀಯಾ, ಬಂದು ಕೂತ್ಕೊಳ್ಳೋ. ಲೇ ವೀರ, ನನ್ನ ಪರಿಸ್ಥಿತಿ ಅಷ್ಟೊಂದು ಚೆನ್ನಾಗಿಲ್ಲ ಕಣೋ. ಆ ವ್ಯಾಪಾರ ಈ ವ್ಯಾಪಾರ ಅಂತ ಮಾಡಿ ನಾನು ಊರೂರು ತಿರುಗಿ ಹಣವನ್ನೆಲ್ಲ ಕಳ್ಕೊಂಡಿದ್ದೀನಿ. ನೀವೇನಾದ್ರೂ ನನಗೆ ಸಹಾಯ ಮಾಡ್ಬೋದಾ? ಇಲ್ಲಿ ನೋಡಿ ರಾಮು, ನಾವು ನಿಮ್ಮ ಹಾಗೆ ಶ್ರೀಮಂತರಲ್ಲ, ನಾವು ಬಡವರು. ನಿಮಗೆ ಸಹಾಯ ಮಾಡುವಷ್ಟು ನಮ್ಮ ಕೈಯಲ್ಲಿ ಹಣ ಇಲ್ಲ. ಲಕ್ಷ್ಮಿ, ಹಾಗೆ ಹೇಳ್ಬೇಡ. ಅವನು ಎಷ್ಟಾದ್ರೂ ನನ್ನ ಗೆಳೆಯ. ನೀನು ನನ್ನನ್ನು ತುಂಬಾ ಕೇವಲವಾಗಿ ಮಾತಾಡ್ದೆ, ಆದ್ರೂ ಕೂಡ ನೀನು ನನ್ನ ಗೆಳೆಯ. ಆದ್ರಿಂದ ನಿನ್ನನ್ನು ಕಷ್ಟಪಡುವ ಹಾಗೆ ನಾನು ಮಾಡೋದಿಲ್ಲ. ತಗೋ, ನನ್ನ ಬಳಿ ಇರುವ ಹಣ ಎಲ್ಲ ನೀನೇ ಇಟ್ಕೋ. ಹಾಗೆ ಹೇಳಿ ವೀರ ಅವನ ಕೈಯಲ್ಲಿರುವ ಹಣವನ್ನೆಲ್ಲ ತನ್ನ ಗೆಳೆಯನಾದ ರಾಮುವಿಗೆ ಕೊಟ್ಟ. ಆದರೆ ಲಕ್ಷ್ಮಿ ವೀರ ಮೇಲೆ ಇರುವ ನಂಬಿಕೆಯಿಂದ ಏನೂ ಮಾತನಾಡಲಿಲ್ಲ. ಲೇ ವೀರ, ನೀನು ತುಂಬಾ ಒಳ್ಳೆಯವನು ಕಣೋ. ಆ ದಿನ ನಿನ್ನ ಮದುವೆ ಮಂಟಪದಲ್ಲಿ ನಾನ್ ನಿನ್ಗೆ ಅಷ್ಟೊಂದು ಅವಮಾನ ಮಾಡ್ದೆ. ಆದ್ರೆ ನೀನು ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೊಳ್ಳದೆ ಇವತ್ತು ನೀನಾಗಿ ಬಂದು ನನಗೆ ಸಹಾಯ ಮಾಡಿದೀಯ. ನೀನು ತುಂಬಾ ಒಳ್ಳೆಯವನು ಕಣೋ. ನಿನಗೆ ಯಾವಾಗ್ಲೂ ನಾನು ಋಣದಲ್ಲಿರ್ತೀನಿ. ಅಯ್ಯೋ ರಾಮು, ನೀನು ಹಾಗೆಲ್ಲ ಮಾತಾಡ್ಬೇಡ. ಹೀಗೆ ವೀರನ್ ಜೊತೆ ಮಿಕ್ಕಿದ್ದು ಬರೀ ಹೊಲ ಮಾತ್ರ. ರಾಮು ಬಂದು ವೀರನ ಕೈಯಿಂದ ಹಣವನ್ನು ತೆಗೆದುಕೊಂಡು ಹೋದ. ಈ ವಿಷಯ ಊರಿನವರಿಗೆಲ್ಲ ತಿಳಿದು, ಅಯ್ಯೋ ವೀರ, ನಿನ್ನ ಕೈಯಲ್ಲಿರುವ ಹಣವನ್ನೆಲ್ಲ ಕೊಟ್ಟು ಇವಾಗ ಪುನಃ ನೀನು ಬಡವನಾಗಿದ್ದೀಯ, ನಿನಗೆ ಬೇಜಾರಾಗಲ್ವಾ? ಅಣ್ಣ, ಬೇಜಾರಾಗದೇ ಇರುತ್ತಾ? ಖಂಡಿತವಾಗಿ ಬೇಜಾರಾಗ್ತಾ ಇದೆ. ಆದ್ರೆ ಮೊನ್ನೆ ತನಕ ನಾನು ತುಂಬಾ ಬಡವನಾಗಿ ಇದ್ದೆ, ಇವಾಗ ಮತ್ತೆ ಅದೇ ಸ್ಥಿತಿಗೆ ಬಂದಿದ್ದೀನಿ. ಇದ್ರಲ್ಲಿ ಬೇಜಾರು ಮಾಡ್ಲಿಕ್ಕೆ ಏನಿದೆ ಅಂದ್ರೆ ಸಂತೋಷ ಹಣದಿಂದ ಬರೋದಿಲ್ಲ ಅಣ್ಣ, ಸಂತೋಷ ನಮ್ಮ ಮನಸ್ಸಿನಿಂದನೇ ಬರೋದು. ನಾನು ಬಂದ ದಾರಿಯಲ್ಲೇ ಮತ್ತೆ ಹೋಗ್ತೀನಿ, ಹಣವನ್ನು ಸಂಪಾದನೆ ಮಾಡ್ತೀನಿ. ಆದ್ರೆ ಒಬ್ಬರಿಗೆ ಸಹಾಯ ಮಾಡೋದು ಜೀವನದಲ್ಲಿ ಯಾವಾಗ್ಲೂ ಸಿಗೋದಿಲ್ಲ. ನನಗೆ ಅವಕಾಶ ಸಿಕ್ಕಿದೆ. ಅಯ್ಯೋ ಪೆದ್ದ, ದುಡ್ದಿದೆಲ್ಲ ನಿನ್ನ ಗೆಳೆಯನಿಗೆ ತೆಗೆದುಕೊಟ್ಟುಬಿಟ್ಟೆ. ನೀನು ಇನ್ಮುಂದೆ ನಿನ್ನ ಹೆಂಡ್ತಿನ ಹೇಗೋ ಸಾಕ್ತೀಯಾ? ನನಗೆ ಹಣ ಇಲ್ಲದಿದ್ರೂ ಹೇಗೆ ಜೀವನ ಮಾಡ್ಬೇಕು ಅಂತ ಗೊತ್ತಣ್ಣ. ತಿನ್ನೋದಿಕ್ಕೆ ತಿಂಡಿ ಅಂತೀರಾ? ಹೇಗೆ ಕಷ್ಟಪಟ್ಟು ದುಡಿದು ತಿನ್ಬೇಕು ಅಂತ ಚೆನ್ನಾಗಿ ಗೊತ್ತಿದೆ. ಹೇಗೆ ಸಂಪಾದನೆ ಮಾಡಿ ನನ್ನ ಹೆಂಡತಿನ ಸಾಕ್ಬೇಕು ಅಂತ ನನಗೂ ಗೊತ್ತು, ನನ್ನ ಹೆಂಡತಿಗೂ ಗೊತ್ತು. ಹಾಗೆ ಅಂತ ರಾಮು ಹೇಳಿದಾಗ ಆ ಊರಿನ ಹಿರಿಯ ಮನುಷ್ಯ ಏನು ಮಾತನಾಡದೆ ಹೊರಟು ಹೋದ. ರಾಮು ಸ್ವಲ್ಪ ದಿನದಲ್ಲೇ ಚಿಕನ್ ವ್ಯಾಪಾರವನ್ನು ಆರಂಭಿಸಿದ. ಅವನಿಗೆ ಲಾಭ ಚೆನ್ನಾಗಿ ಬಂತು. ಆದ್ರೆ ಅವನ ಮನಸ್ಸಲ್ಲಿ ಮಾತ್ರ ಶಾಂತಿ ಸಮಾಧಾನವಿಲ್ಲ. ಯಾಕೆ ಅಂದ್ರೆ ಅವನು ಇರೋದ್ರಲ್ಲಿ ಇನ್ನಷ್ಟು ಸಂಪಾದನೆ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದ.
ಆದ್ರೆ ವೀರ ಮಾತ್ರ ಇರೋದ್ರಲ್ಲೇ ತುಂಬಾನೇ ಸಂತೋಷವಾಗಿ ಇದ್ದ. ಹೀಗೆ ರಾಮು ಆಲೋಚನೆ ಮಾಡಿ ವೀರನ ಹಾಗೆ ಸಂತೋಷವಾಗಿರುವುದು ಹೇಗೆ ಅಂತ ಆಲೋಚನೆ ಮಾಡ್ತಾ ಇದ್ದ. ನನಗೆ ಸಂತೋಷ ಇಲ್ಲದಿದ್ರೂ ಪರವಾಗಿಲ್ಲ, ಆದ್ರೆ ವೀರ ಎಲ್ಲವನ್ನೂ ಕಳ್ಕೊಂಡಿದ್ರೂ ಕೂಡ ಅವನು ಅವನ ಜೀವನದಲ್ಲಿ ಹೇಗೆ ಇಷ್ಟೊಂದು ಸಂತೋಷವಾಗಿದ್ದಾನೆ? ವೀರನ್ ಜೊತೆನೆ ಕೇಳ್ತೀನಿ, ಅವನ ಜೊತೆನೆ ಇದಕ್ಕೆ ಉತ್ತರ ಸಿಗೋದು. ರಾಮು ವೀರನ ಬಳಿ ಬಂದ. ವೀರ, ನಿನ್ನ ಕೈಯಲ್ಲಿ ಆಸ್ತಿ ಏನೂ ಇಲ್ಲ, ಎಲ್ಲವನ್ನೂ ಕಳ್ಕೊಂಡಿದ್ದೀಯ. ಆದ್ರೆ ನಿನ್ನ ಮುಖದಲ್ಲಿ ಮಾತ್ರ ಸಂತೋಷವಿದೆ. ನಿನ್ನ ಮುಖದಲ್ಲಿರುವ ಸಂತೋಷಕ್ಕೆ ಏನು ಕಾರಣ? ಅದರಲ್ಲಿ ಇರುವಂತಹ ರಹಸ್ಯವೇನು? ರಾಮು, ಲಾಭ ನಷ್ಟ ಅನ್ನೋದು ನಮ್ಮ ಜೀವನದಲ್ಲಿ ಸಹಜ. ಲಾಭ ಬಂದಾಗ ಅಹಂಕಾರಿಯಾಗಿ ಇರಬಾರ್ದು, ನಷ್ಟ ಬಂದಾಗ ನಾವು ಧೈರ್ಯವನ್ನು ಕಳೆದುಕೊಳ್ಳಬಾರದು. ರಾಮು ಆ ಮಾತನ್ನು ಕೇಳಿ ಮೌನವಾಗಿ ತಲೆ ತಗ್ಗಿಸಿ ಕಣ್ಣೀರನ್ನು ಹಾಕಿದ. ಮಾತು ಕೇಳಿ ರಾಮುವಿನ ಮನಸ್ಸು ಬದಲಾಯಿತು. ಅಂದಿನಿಂದ ಅವನು ಕೂಡ ಸಹಾಯ ಮಾಡಲಾರಂಭಿಸಿದ. ಹೀಗೆ ರಾಮು ಮತ್ತು ವೀರ ಲಾಭ ನಷ್ಟದ ಬಗ್ಗೆ ಆಲೋಚನೆ ಮಾಡದೆ ತುಂಬಾ ಸಂತೋಷವಾಗಿ ಜೀವನವನ್ನು ಮಾಡಿದ್ರು.